ಪ್ರಿಯ ವಿದ್ಯಾರ್ಥಿ ಬಂಧುಗಳೇ, ನಾನು ಈ ವಿಡಿಯೋದಲ್ಲಿ first B Com first semester ಬರುವಂಥ ಕನ್ನಡ ನಾಡು ನುಡಿ ಚಿಂತನೆಯಲ್ಲಿ ಕನ್ನಡ ಈ ಶತಮಾನದ ಹೊಸ ಸವಾಲುಗಳು ಈ ಪಾಠದ ಈ ಪಠ್ಯದ ಪ್ರಶ್ನೋತ್ತರಗಳನ್ನು ಹಾಕಿರ್ತೀನಿ. ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತ ನಾನು ಕೇಳ್ತೀನಿ. ಅದಕ್ಕಿಂತ ಮುನ್ನ ನಮ್ಮ Youtubechannel ವಿಜು ಸ್ಮಾರ್ಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಹೆಚ್ಚಿನ ಮಾರ್ಕ್ಸ್ ಬರಲಿ. ಇಲ್ಲಿ ಪ್ರಶ್ನೋತ್ತರಗಳಿರ್ತವೆ, ನೀವು ಅಭ್ಯಾಸ ಮಾಡುವಂಥ ಪ್ರಶ್ನೆಗಳು. ಒಂದು ಮಾರ್ಕ್ಸಿಂದ ಒಂದು. ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘವು ಮೊದಲು ಸಮ್ಮೇಳನವನ್ನು ನಡೆಸಿದ್ದು ಯಾವ ವರ್ಷ? ಉತ್ತರ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘವು ಮೊದಲ ಸಮ್ಮೇಳನ ನಡೆಸಿತು. ಎರಡನೇದು, ಕನ್ನಡದ ಯಜಮಾನ್ಯವನ್ನು ಅನುಭವಿಸುತ್ತಿರುವ ಭಾಷೆಗಳ್ಯಾವುವು ಅಂತ ಇದೆ. ಉತ್ತರ ತುಳು, ಕೊಡಗು, ಕೊಂಕಣಿ, ಕೊರಗ, ಲಂಬಾಣಿ ಮೊದಲಾದ ಭಾಷೆಗಳು ಕನ್ನಡದ ಯಾಜಮಾನ್ಯವನ್ನು ಅನುಭವಿಸುತ್ತಿರುವ ಭಾಷೆಗಳಾಗಿವೆ. ಮೂರನೇದು, ಕನ್ನಡ ಬರವಣಿಗೆಯ ಸ್ವರೂಪವನ್ನು ತಂತ್ರಜ್ಞಾನ ಹೇಗೆ ಬದಲಿಸಿತು ಅಂತ ಇದೆ. ಇದರ ಉತ್ತರನೂ ಸಹ ಇದೆ, ಈ ಪ್ರಶ್ನೆಗೆ ಉತ್ತರ ಇದೆ, ನೀವು ಓದ್ಕೊಳ್ಳಿ. ಹಾಗೂ ನಾಲ್ಕನೇದು, ಉಪಭಾಷೆಗಳ ವ್ಯಾಪ್ತಿಯನ್ನು ಧ್ವನಿಮುದ್ರಣ ವ್ಯವಸ್ಥೆ ಬದಲಿಸಿದ ಬಗೆಯನ್ನು ವಿವರಿಸಿ ಅಂತ ಇದೆ. ಇದರ ಉತ್ತರನೂ ಸಹ ನೀವು ಓದ್ಕೊಳ್ಳಿ, ಏಕೆಂದರೆ ಇದು ದೀರ್ಘವಾಗುತ್ತೆ, ಅದರಿಂದ ನಾನು ಹೇಳ್ತೇನೆ, ನೀವೇ ಅಭ್ಯಾಸ ಮಾಡ್ಕೊಳ್ಳಿ. ಹಾಗೂ ಐದನೇ ಪ್ರಶ್ನೆ, ಲಿಪಿಗಳೇ ಇಲ್ಲದ ಉಪಭಾಷೆಗಳನ್ನು ಕನ್ನಡ ಹೇಗೆ ಒಳಗೊಳ್ಳಬೇಕು ತಿಳಿಸಿ ಅಂತ ಇದೆ. ಇದರ ಉತ್ತರನೂ ಇದೆ, ಸದುಪಯೋಗಪಡಿಸ್ಕೊಳ್ಳಿ. ಆರನೇದು, ಶಿಕ್ಷಣದಲ್ಲಿ ಕನ್ನಡದ ಭಾಷೆಯ ಮಹತ್ವವನ್ನು ಕುರಿತು ವಿವರಿಸಿ. ವೆರಿ ಇಂಪಾರ್ಟೆಂಟ್ ಕ್ವಶನ್ನು, ಇದರ ಉತ್ತರನೂ ಇದೆ, ನೀವು ಸದುಪಯೋಗಪಡಿಸ್ಕೊಳ್ಳಿ. ಲಾಂಗ್ ಆನ್ಸರ್, ದೀರ್ಘ ಉತ್ತರದ ಪ್ರಶ್ನೆಗೆ ಉತ್ತರ ಇದು. ಏಳನೇದು, ಕನ್ನಡವು ನಮ್ಮಲ್ಲಿನ ಇತರ ಭಾಷೆಗಳನ್ನು ಯಜಮಾನಿಕೆಯಿಂದ ನೋಡದೆ ಅವುಗಳ ಅಭಿವೃದ್ಧಿಗೆ ಆದ್ಯತೆ ನೀಡಬೇಕು ಎಂಬ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಈ ಬಗ್ಗೆ ನಿಮ್ಮದೇ ಆದ ಯೋಜನೆಗಳನ್ನು ವಿವರಿಸಿ. ಇದು ನಿಮ್ಮ ಸ್ವಂತವಾಗಿ ಬರಬೇಕಾದಂಥ ಪ್ರಶ್ನೆ ಉತ್ತರ ಇದೆ, ಇದನ್ನು ಸಹ ಉಪಯೋಗಪಡಿಸ್ಕೊಳ್ಳಿ. ಹಾಗೂ ಬಹು ಆಯ್ಕೆಯ ಪ್ರಶ್ನೆಗಳಿದ್ದಾವೆ, ಅವನು ಸಹ ಉಪಯೋಗಪಡಿಸ್ಕೊಳ್ಳಿ. ಅದರಲ್ಲಿ ನಾನು ಹೇಳ್ತೀನಿ ಉತ್ತರನ. ಮುದ್ರಣ ಯಂತ್ರದ ಕನ್ನಡದ ಮೊದಲ ಪುಸ್ತಕ ಮುದ್ರಣಗೊಂಡ ಶತಮಾನ ಅಂತ ಇದೆ. ನಾಲ್ಕು ಆಯ್ಕೆಗಳಿರ್ತವೆ. ಆ ಹತ್ತೊಂಬತ್ತನೇ ಶತಮಾನ, ಬ ಇಪ್ಪತ್ತನೇ ಶತಮಾನ, ಕ ಹದಿನೆಂಟನೇ ಶತಮಾನ, ಡ ಇಪ್ಪತ್ತೊಂದನೇ ಶತಮಾನ. ಉತ್ತರ ಹತ್ತೊಂಬತ್ತನೇ ಶತಮಾನ. ಎರಡನೇದು, ಲಿಖಿತ ಬರಹಗಳು ಹೆಚ್ಚು ಕಾಲ ಉಳಿಯಲು ಇಂದಿನ ಕಾಲದಲ್ಲಿ ಬಳಸಿಕೊಂಡ ವಸ್ತುಗಳು ಅಂತ ಇದೆ. ಆಪ್ಷನ್ ಆ ಕಾಗದ ಮತ್ತು ಪುಸ್ತಕ, ಬ ಲಿಪಿ ಮತ್ತು ಬೆರಳಚ್ಚು, ಕ ಕಂಪ್ಯೂಟರ್ ಮತ್ತು ಧ್ವನಿ, ಡ ಶಿಲೆ ಮತ್ತು ತಾಳೆಗರಿ. ಇದಕ್ಕೆ ಉತ್ತರ ಲಿಖಿತ ಬರಹಗಳು ಹೆಚ್ಚು ಕಾಲ ಉಳಿಯಲು ಹಿಂದಿನ ಕಾಲದಲ್ಲಿ ಬಳಸಿಕೊಂಡ ವಸ್ತುಗಳು ಅಂದರೆ ಉತ್ತರ ಡ ಶಿಲೆ ಮತ್ತು ತಾಳೆಗರಿ. ಮೂರನೇದು, ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಆರಂಭಗೊಂಡ ವರ್ಷ ಅಂತ ಇದೆ, ಡ್ಯಾಶ್ ಅಂತ ಇದೆ. ಆಯ್ಕೆಗಳಿದೆ. ಆ ಸಾವಿರದ ಒಂಬೈನೂರ ಹದಿನೈದು, ಬ ಸಾವಿರದ ಒಂಬೈನೂರ ಹದಿನಾರು, ಕ ಸಾವಿರದ ಒಂಬೈನೂರ ಹತ್ತೊಂಬತ್ತು, ಡ ಸಾವಿರದ ಒಂಬೈನೂರ ಇಪ್ಪತ್ತು. ಇದಕ್ಕೆ ಉತ್ತರ ಬ ಆಯ್ಕೆ ಸಾವಿರದ ಒಂಬೈನೂರ ಹದಿನಾರು. ನಾಲ್ಕು ಪ್ರಶ್ನೆ ನಾಲ್ಕನೇ ಪ್ರಶ್ನೆ, ಉಪಭಾಷೆಗಳಿಗೆ ಸೌಲಭ್ಯ ಹಾಗೂ ಅಗತ್ಯ ಪರಿಸರ ಒದಗಿಸಿಕೊಡಬೇಕೆಂದು ಷರತ್ತು ವಿಧಿಸಿರುವ ಅಂಗ ಅಂತಿದೆ. ಆಯ್ಕೆಗಳು ಆ ಶಾಸಕಾಂಗ, ಬ ಕಾರ್ಯಾಂಗ, ಕ ನ್ಯಾಯಾಂಗ, ಡ ರಾಜ್ಯಾಂಗ. ಇದಕ್ಕೆ ಉತ್ತರ ಡ ರಾಜ್ಯಾಂಗ. ಐದನೇದು, ಅಂತರ್ಜಾಲದ ಅಂಚೆಯ ಇಂಗ್ಲಿಷ್ ರೂಪ ಯಾವುದು ಅಂತ. ಆಯ್ಕೆ ಆ ಜಿಮೇಲ್, ಬ ಗೂಗಲ್ ಮೇಲ್, ಕ ಇಮೇಲ್, ಡ ಟ್ವಿಟ್ಟರ್ ಮೇಲ್ ಅಂತಿದೆ. ಇದು ಐದನೇ ಪ್ರಶ್ನೆಗೆ ಬಹು ಆಯ್ಕೆಯ ಪ್ರಶ್ನೆಗೆ ಉತ್ತರ ಕ ಇಮೇಲ್. ಕನ್ನಡದಲ್ಲಿ ಅದನ್ನ ಮಿಂಚಂಚೆ ಅಂತ ಹೇಳ್ತಾರೆ. ಇದರ ಉಪಯೋಗವನ್ನು, ಈ ವಿಡಿಯೋದ ಉಪಯೋಗವನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ. ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಫಸ್ಟ್ bcom ಫಸ್ಟ್ ಸೆಮಿಸ್ಟರ್ನಲ್ಲಿ ಓದ್ತಿರುವಂಥ ಅವರಿಗೆ ಅನುಕೂಲ ಆಗ್ತದೆ. ನ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ Youtubechannel Viju smart nineteen ನೈನ್ಟೀನ್ನ subscribe ಮಾಡಿಕೊಳ್ಳಿರಿ. ಧನ್ಯವಾದಗಳು. Thank you. ಶುಭಮಸ್ತು. ನಮಸ್ಕಾರ ಸ್ನೇಹಿತರೆ.